dharmasthala ಭಾಗದಲ್ಲಿ ಅನಾಮಿಕ ವ್ಯಕ್ತಿ ಹೇಳ್ದಂಗೆ ಅರಣ್ಯ ಪ್ರದೇಶದಲ್ಲಿ ಶವಗಳು ಅಥವಾ ಅಸ್ಥಿ ಪಂಜರ ಸಿಗ್ತಾವ ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಕುತೂಹಲ ಇದೆ. ನಿನ್ನೆ ಗುಂಡಿಯನ್ನ ಅಗಿಯುವಂತ ಕಾರ್ಯವನ್ನ ಅಧಿಕಾರಿಗಳು ಮಾಡಿಸಿದ್ರು ಕೂಲಿ ಕಾರ್ಮಿಕರಿಂದ, ಆದ್ರೆ ಏನು ಪತ್ತೆ ಆಗ್ಲಿಲ್ಲ. ಇವತ್ತು dharmasthala ಭಾಗದಲ್ಲಿ ಎರಡನೇ ದಿನದ ಶೋಧವನ್ನ ಅಧಿಕಾರಿಗಳು ಮಾಡೋದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಮೊದಲ ದಿನ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಆತ ಪರ್ಟಿಕ್ಯುಲರ್ ಆಗಿ ಆ ಪ್ರದೇಶವನ್ನ ತೋರಿಸಿದ್ದ, ಜಾಗ ತೋರಿಸಿದ್ದ, ಇಲ್ಲೇ ನಾನ್ ಶವ ಹೂತಿದ್ದೆ ಅಂತ ಹೇಳಿದ್ದ. ಹಾಗಾಗಿ ಅಲ್ಲೇನಾದ್ರೂ ಕಳೆಬರ ಸಿಗುತ್ತಾ ಅಂತೇಳಿ ಕುತೂಹಲ ಇತ್ತು. ಆದ್ರೆ ನಿನ್ನೆ ಸಿಗಲಿಲ್ಲ. ಮೂರು ತಂಡಗಳಲ್ಲಿ ಇವತ್ತು ಶವಗಳಿಗಾಗಿ, ಅಸ್ಥಿ ಪಂಜರಕ್ಕಾಗಿ ಹುಡುಕಾಟವನ್ನ ಅಧಿಕಾರಿಗಳು ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಮೂವರು ತಹಶೀಲ್ದಾರ್ಗಳ ನೇತೃತ್ವದಲ್ಲಿ ಮೂರು ತಂಡವನ್ನ ರಚನೆ ಮಾಡಲಾಗಿದೆ. ಏಕಕಾಲಕ್ಕೆ ಮೂರು ಕಡೆ ಮಾರ್ಕ್ ಮಾಡಿದಂತ ಸ್ಥಳದಲ್ಲಿ ಮಣ್ಣನ್ನ ಅಗಿಯಲಾಗುತ್ತೆ. ಇವತ್ತು ಜೆಸಿಬಿ ಬಳಸದೆ ಮನುಷ್ಯರನ್ನೇ ಅಂದ್ರೆ ಕೂಲಿ ಕಾರ್ಮಿಕರನ್ನೇ ಬಳಕೆ ಮಾಡಿಕೊಂಡು ಶೋಧವನ್ನ ಮಾಡೋದಕ್ಕೆ, ಮಣ್ಣನ್ನ ಅಗಿಯೋದಕ್ಕೆ ಅಧಿಕಾರಿಗಳು ತೀರ್ಮಾನಕ್ಕೆ ಬಂದಿದ್ದಾರೆ. ರಿಸರ್ವ್ ಫಾರೆಸ್ಟ್ ಆಗಿರುವಂತ ಕಾರಣಕ್ಕೆ ಜೆಸಿಬಿಯನ್ನ ಬಳಕೆ ಮಾಡ್ತಾ ಇಲ್ಲ. ಹಾಗೆ ಅಸ್ಥಿ ಪಂಜರಕ್ಕೂ ಕೂಡ ಹಾನಿಯಾಗುವಂತ ಸಾಧ್ಯತೆ ಇರುತ್ತೆ, ಸಾಕ್ಷಿ ನಾಶ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಇದೇ ಕಾರಣಕ್ಕೆ ಜೆಸಿಬಿ ಬದಲು ಮಾನವ ಶ್ರಮದ ಮೂಲಕವೇ ಉತ್ಖನನ ಕಾರ್ಯವನ್ನ ಅಧಿಕಾರಿಗಳು ನಡೆಸ್ತಾರೆ. ಇನ್ನು ಅನಾಮಿಕ ಮಾರ್ಕ್ ಮಾಡಿಸಿದ ಪಾಯಿಂಟ್ಗಳಲ್ಲಿ ಇವತ್ತು ಕೂಡ ಶೋಧ ಮುಂದುವರಿಯುತ್ತೆ. ಒಟ್ಟು ಹನ್ನೆರಡು ಸ್ಥಳಗಳಲ್ಲಿ ಶೋಧ ನಡಿಬೇಕಾಗಿದೆ. ಇವತ್ತು ಮೂರು ಟೀಮ್ಗಳನ್ನ ಅದಕ್ಕೆ ರಚನೆ ಮಾಡಲಾಗಿದೆ. ನಿಗೂಢ ಶವಗಳ ಕೇಸ್ನ ನಿರಂತರ ಕವರೇಜ್ ಅನ್ನ from the day one news eighteen ನಿಮ್ಮ ಮುಂದೆ ಇಡ್ತಾ ಇದೆ. ಜನರಲ್ಲೂ ಕೂಡ ಒಂದು ಆಸಕ್ತಿ ಅಥವಾ ಕುತೂಹಲ ಕ್ಷಣದಿಂದ ಕ್ಷಣಕ್ಕೆ ಈ ಪ್ರಕರಣದಲ್ಲಿ ಜಾಸ್ತಿ ಆಗ್ತಿದೆ. ಅಂದ್ರೆ ಒಂದು ಸಿನಿಮಾ ರೇಂಜಿಗೆ ಜನ ಇದನ್ನ ನೋಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಬರ್ತಾನೆ, ಶವಗಳು ನೂರಾರು ಸಂಖ್ಯೆಯಲ್ಲಿ ಹೂತಿಟ್ಟಿದೀನಿ ಅಂತ ಹೇಳ್ದಾನೆ ಅಂದಾಗ ನಿಜಕ್ಕೂ ಆ ಪ್ಲೇಸ್ ಅಲ್ಲಿ ಶವಗಳು ಇದೆಯಾ ಅಂತ ಹೇಳಿ ಕುತೂಹಲ ಇದೆ. ಸೊ ಇವತ್ತಿನ ಉತ್ಖನನ ಪ್ರಕ್ರಿಯೆ ಯಾವ ತರ ನಡೀತಾ ಹೋಗುತ್ತೆ, ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ನಿನ್ನೆ ಕುತೂಹಲ ಘಟ್ಟ ತಲುಪಿತ್ತು ಈ ಪ್ರಕರಣ, ಆದ್ರೆ ಪಾಯಿಂಟ್ ನಂಬರ್ ಒಂದರಲ್ಲಿ ಏನು ಸಿಕ್ಕಿರ್ಲಿಲ್ಲ. ಸೊ ಇವತ್ತು ಮೂರು ತಂಡಗಳಾಗಿ ಶೋಧ ಪ್ರಕ್ರಿಯೆಯನ್ನ ಯಾವ ತರ ಅಧಿಕಾರಿಗಳು ನಡೆಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಎಷ್ಟೊತ್ತಿಂದ?
ಆ ಶರ್ಮಿತಾ, ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆ ಸುಮಾರು ಐದೂವರೆ ತನಕ ನಿರಂತರವಾಗಿ ಪಾಯಿಂಟ್ ನಂಬರ್ ಒನ್ನಲ್ಲಿ ಶೋಧವನ್ನು ಮಾಡಿತ್ತು ಎಸ್ ಐ ಟಿ ತಂಡ. ಆತನ ಇಚ್ಛೆಯ ಪೂರಕವಾಗಿಯೇ ಜೆ ಸಿ ಬಿ ಮೂಲಕವಾಗಿ ಮಧ್ಯಾಹ್ನ ಮೂರು ಗಂಟೆಯಿಂದ ಅಗೆಯೋಕೆ ಆರಂಭಗೊಳಿಸಿದ್ರು. ಸುಮಾರು ಹದಿನೇಳು ಫೀಟ್ ಅಗಲ, ಎಂಟು ಫೀಟ್ ಆಳವನ್ನು ತೋಡಿದ್ರು ಕೂಡ ಯಾವುದೇ ಕುರುಹು ಆ ಸಂದರ್ಭದಲ್ಲಿ ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ S I T point number one ಅನ್ನ ಸೀಲ್ ಮಾಡಿದೆ. ಇವತ್ತಿನಿಂದ ಉತ್ಖನನ ಕಾರ್ಯ ಎರಡನೇ ದಿನಕ್ಕೆ ಕಾಲಿಡಲಿದೆ. ಸುಮಾರು ಹನ್ನೊಂದು ಗಂಟೆ ನಂತರವಾಗಿ ಮತ್ತೆ ಉತ್ಖನನ ಆರಂಭಗೊಳಿಸುತ್ತೆ. ಈ ಬಾರಿ ಎಸ್ ಐ ಟಿ ಬಹಳಷ್ಟು ಕ್ಷಿಪ್ರಗತಿಯಲ್ಲಿ ಉತ್ಖನನ ಕಾರ್ಯ ಮಾಡೋಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮೂರು ತಂಡಗಳನ್ನು ಮಾಡೋಕೆ ಅನುಚೇತ್ ಅವರು ನಿರ್ಧಾರ ಮಾಡಿದ್ದಾರೆ ಮತ್ತು ಸ್ಥಳೀಯ ತಾಲೂಕುಗಳ ತಹಶೀಲ್ದಾರ್ಗೆ ಬುಲಾವನ್ನ ಮಾಡಿದ್ದಾರೆ. ಅವರ ಸಮ್ಮುಖದಲ್ಲಿ ಈ ಉತ್ಖನನ ಕಾರ್ಯ ಆಗತ್ತೆ. ಮೂರು ತಂಡದಿಂದ ಉತ್ಖನನ ಕಾರ್ಯ ಆಗತ್ತೆ. ಅಂದ್ರೆ ಏಕಕಾಲದಲ್ಲಿ ಮೂರು ಸಮಾಧಿಯನ್ನ ಅಗೆಯುವಂತ ಕೆಲಸಗಳನ್ನ ಇಲ್ಲಿ ಕಾರ್ಮಿಕರು ಮಾಡಲಿದ್ದಾರೆ. ಯಾಕಂದ್ರೆ ಪಾಯಿಂಟ್ ನಂಬರ್ ಒನ್ ಬಹಳ ಸುದೀರ್ಘವಾಗಿ ಈ ಕಾರ್ಯಾಚರಣೆ ಆಯಿತು. ಮಧ್ಯಾಹ್ನ ಹನ್ನೆರಡುವರೆಯಿಂದ ಸಂಜೆ ಐದೂವರೆ ತನಕ ನಿರಂತರವಾಗಿ ಅಗೆದ್ರು ಕೂಡ ಯಾವ ಸಣ್ಣ ಸುಳಿವು ಕೂಡ ಪತ್ತೆಯಾಗಿಲ್ಲ. ಬಹಳ ಸೆನ್ಸೇಷನಲ್ ಪ್ರಕರಣ ಇದಾಗಿರೋ ಕಾರಣಕ್ಕಾಗಿ ಬಹಳ ಡೆಪ್ತ್ ಆಗಿ ಯೋಚನೆ ಕೂಡ ಮಾಡಬೇಕಾಗತ್ತೆ. ಪ್ರತಿ ಸೂಕ್ಷ್ಮ ವಿಚಾರಗಳು ಕೂಡ ನಾಳೆ ಗಂಭೀರ ಸ್ವರೂಪವನ್ನು ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಒಂದೇ ತಂಡವನ್ನು ಇಟ್ಕೊಂಡು ಉತ್ಖನನ ಮಾಡಿದ್ರೆ ಇದು ಬಹಳ ವಾರಗಟ್ಟಲೆಯ ಪ್ರೋಸೆಸ್ ಆಗ್ಬಹುದೆಂಬ ಸಂಶಯದಿಂದ ಈಗ ಮೂರು ತಂಡದಿಂದ ಏಕಕಾಲದಲ್ಲಿ ಮೂರು ಸಮಾಧಿಯನ್ನು ಅಗೆಯೋಕೆ ತೀರ್ಮಾನವನ್ನು ಮಾಡಲಾಗಿರುವಂಥದ್ದು. ಒಟ್ಟು ಹನ್ನೆರಡು ಪಾಯಿಂಟ್, ಒಟ್ಟು ಹದಿಮೂರು ಪಾಯಿಂಟ್ ಇದ್ರೂ ಕೂಡ ಹನ್ನೆರಡು ಪಾಯಿಂಟ್ ಇರುವಂಥದ್ದು ಆ ದಟ್ಟ ಕಾನನದ ಸುತ್ತಳತೆಯ ದೂರ ದೂರದಲ್ಲಿ, ಅಂದ್ರೆ ಒಂದು ರೌಂಡ್ ಸುತ್ತ ಹನ್ನೆರಡು ಪಾಯಿಂಟ್ ಇರುವಂಥದ್ದು. ಮತ್ತೊಂದು ಒಂದು ಅಜಿಕುರಿ ಎಂಬಲ್ಲಿ ಸಂಪರ್ಕ ಮಾಡುವಂಥ ರಸ್ತೆಯಲ್ಲಿ ಹದಿಮೂರನೇ ಪಾಯಿಂಟ್ ಇರುವಂಥದ್ದು. ಹಾಗಾಗಿ ಈ ಹನ್ನೆರಡು ಪಾಯಿಂಟ್ ಏನಿದೆ ಅದು ಬಹಳಷ್ಟು ಕ್ರೂಷಿಯಲ್ ಆಗಿರುವಂಥದ್ದು. ಮತ್ತು ಏಳು ಪಾಯಿಂಟ್ಗಳು ಅದು ನದಿಯ ಪಕ್ಕದಲ್ಲೇ ಇದೆ, ನದಿಯಿಂದ ಸುಮಾರು ಹತ್ತು ಹದಿನೈದು ಮೀಟರ್ ಎತ್ತರದಲ್ಲಿರುವಂಥದ್ದು. ಮತ್ತೆ ಆ ನಾಲ್ಕು ಪಾಯಿಂಟ್ಗಳು ಅದು ರಸ್ತೆಯ ಬದಿಯಲ್ಲಿರುವಂಥದ್ದು. ಹಾಗಾಗಿ ಮೊದಲ ಟಾರ್ಗೆಟ್ ಇರುವಂಥದ್ದು ಆ ಏಳು ಪಾಯಿಂಟ್ಗಳನ್ನು ಅಗಿಬೇಕು ಅಂತ ಹೇಳಿ. ಹಾಗಾಗಿ ಎಸ್ ಐ ಟಿ ಈಗ ಮತ್ತೆ ಕ್ಷಿಪ್ರಗತಿಯ ಯೋಚನೆಯನ್ನು ಮಾಡ್ತಾ ಇದೆ. ಮೂರು ತಂಡಗಳಿಂದ ಏಕಕಾಲದಲ್ಲಿ ಮೂರು ಸಮಾಧಿಯನ್ನು ಅಗೆಯೋಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಇವತ್ತು ಸಂಜೆ ವೇಳೆಗೆ ಮೂರು ಸಮಾಧಿ ಅಗೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಅದರಲ್ಲಿ ಯಾವುದೇ ಉತ್ತರ ಬಂದರೂ ಕೂಡ, ಉತ್ತರ ಬರದೇ ಇದ್ರೂ ಕೂಡ ಎಸ್ ಐ ಟಿ ಮತ್ತೆ ಅನಾಮಿಕನ ಬಳಿ ಪ್ರಶ್ನೆಯನ್ನ ಕೇಳುತ್ತೆ. ಯಾಕೆಂದ್ರೆ ನಿನ್ನೆ ಅನುಚೇತ್ ಅವರು ಅದನ್ನೇ ಹೇಳ್ತಾ ಇದ್ರು, ಅನಾಮಿಕ ವ್ಯಕ್ತಿ ಹನ್ನೆರಡು ಫೀಟ್ ವರೆಗೆ ಹೇಳಿದ್ರು ಕೂಡ ನಾವು ಹನ್ನೆರಡು ಫೀಟ್ ಡಿಗ್ ಮಾಡ್ತೀವಿ, ಯಾವುದೇ ರೀತಿಯಾಗಿ ಸಂಶಯ ಅನ್ನುವಂಥದ್ದು ಎಳ್ಳಷ್ಟು ಈ ಪ್ರಕರಣದಲ್ಲಿ ಬರಬಾರ್ದು, ಅಷ್ಟು ಪಾರದರ್ಶಕವಾಗಿ ತನಿಖೆಯನ್ನ ಮಾಡ್ತೀವಿ, ಇವತ್ತಿಗೂ ಕೂಡ ಅದೇ ಮಾತಿಗೆ ಬದ್ಧರಾಗಿದ್ದೀವಿ ಮತ್ತು ಆತ ಎಷ್ಟರ ಮಟ್ಟಿಗೆ ಹೇಳ್ತಾನೋ ಅಷ್ಟರ ಮಟ್ಟಿಗೆ ಡಿಗ್ ಮಾಡೋಕೆ ಸಿದ್ಧ ಎಂಬ ಮಾತುಗಳನ್ನು ಈಗ ಎಸ್ ಐ ಟಿ ಹೇಳ್ತಾ ಇರುವಂಥದ್ದು. ಆ ಈ ನಿಟ್ಟಿನಲ್ಲಿ ಇವತ್ತಿನ ನಡೆಯುವಂತಹ ಈ ಉತ್ಖನನ ಕಾರ್ಯ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಂದ ಕಳೆಬರ ಸಿಗ್ಬೋದು, ಇಲ್ಲದ್ರೆ ಸಿಗದೇ ಇರ್ಬೋದು. ಆದರೆ ಎಲ್ಲದಕ್ಕೂ ಕೂಡ ತಾರ್ಕಿಕವಾಗ ತಾರ್ಕಿಕವಾದ ಅಂತ್ಯವನ್ನು ಹಾಡಿಕೊಂಡೇ ಎಸ್ ಐ ಟಿ ತನ್ನ ಮುಂದಿನ ಹೆಜ್ಜೆಯನ್ನು ಇಡಲಿರುವಂಥದ್ದು. Sharmita.
Fine, thank you Kishan ಈ ಕ್ಷಣದ ಮಾಹಿತಿಗೆ. ಕುತೂಹಲ ಜಾಸ್ತಿ ಆಗ್ತಾ ಇದೆ. ಪಾಯಿಂಟ್ ನಂಬರ್ ಒಂದರಲ್ಲಿ ನಿನ್ನೆ ಕಳೇಬರ ಸಿಕ್ಕಿಲ್ಲ, ಮತ್ತೆ ಏನು ಗುರುತುಗಳ ಪತ್ತೆ ಆಗಿಲ್ಲ. ಸೊ ಈ ನಿಟ್ಟಲ್ಲಿ ಪಾಯಿಂಟ್ ನಂಬರ್ ಒನ್ ಇಂದ ಇವತ್ತು ಮೂವ್ ಆನ್ ಆಗ್ತಾ ಇದ್ದಾರೆ ಅಧಿಕಾರಿಗಳು. ಈಗ ಮೂರು ತಂಡಗಳನ್ನ ರಚನೆ ಮಾಡಿದ್ದಾರೆ. ಏಕಕಾಲಕ್ಕೆ ಮೂರು ಪಾಯಿಂಟ್ಗಳಲ್ಲಿ ಇವತ್ತು ಗುಂಡಿ ಅಗೆಯುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಮೂರು ಜನ ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ, ಅವರ ಸಮ್ಮುಖದಲ್ಲಿ ಎಲ್ಲವನ್ನೂ ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣವನ್ನ ಮಾಡಲಾಗುತ್ತೆ. ಇಲ್ಲಿ ಇದೊಂದು ಸೂಕ್ಷ್ಮವಾದಂತ ಪ್ರಕರಣ, ರಾಷ್ಟ್ರವ್ಯಾಪಿ ಬಹಳ ಕುತೂಹಲ ಹುಟ್ಟಿಸಿದೆ. ನಿಜಕ್ಕೂ ಆತ ಹೇಳದಂತೆ ಅಲ್ಲಿ ಕಳೆಬರಗಳು ಸಿಗುತ್ತಾ ಅಂತ ಹೇಳಿ ಎಲ್ಲರೂ ಎದುರು ನೋಡ್ತಾ ಇರೋದ್ರಿಂದ ಪೊಲೀಸರು ಅಷ್ಟೇ, ಎಸ್ ಐ ಟಿ ಕೂಡ ಅಷ್ಟೇ ಬಹಳ ಗಂಭೀರವಾಗಿ ಈ ಪ್ರಕರಣವನ್ನ ಕೈಗೆತ್ಕೊಂಡಿದೆ ತನಿಖೆಗೆ. ಮತ್ತೆ ಆ ಪ್ರಕ್ರಿಯೆಗಳನ್ನು ಅಷ್ಟೇ ವೆರಿ ಸೀರಿಯಸ್ ಆಗಿ ಕೈಗೊಳ್ತಾ ಇದ್ದಾರೆ. ಇವತ್ತು ನೋಡೋಣ ಹನ್ನೊಂದು ಗಂಟೆ ನಂತರ ಈ ಪ್ರಕರಣದಲ್ಲಿ ಯಾವ ತರ ಉತ್ಖನನ ಕಾರ್ಯ ನಡೆಯುತ್ತೆ, ಇವತ್ತಾದ್ರೂ ಏನಾದ್ರೂ ಸಾಕ್ಷಿಗಳು ಸಿಗುತ್ತಾ ಆತ ಹೇಳದಂತೆ, ಮುಂದಿನ ಪ್ರಕ್ರಿಯೆಗಳು ಹೇಗಿರುತ್ತೆ, ನಾವು ಫಾಲೋ ಅಪ್ ಮಾಡ್ತಾ ಹೋಗ್ತೀವಿ.